ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಡೇ ಲಾಗ್ ಆಗಿರುತ್ತೆ. ಸೊ ಆಫ್ ಡೇ ಲಾಗ್, <laughs> ಇವತ್ತು ಆಫ್ ಡೇ ಲಾಗ್ ಆಗಿರುತ್ತೆ. ಅಂದರೆ ನಾನು ಇವಾಗ ವ್ಲಾಗ್ ಮಾಡ್ತಾ ಇರೋದು 5:30 ಆಗಿದೆ, ಹಾಗಾಗಿ ಆಫ್ ಡೇ ಲಾಗ್ ಆಗಿರುತ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, 5 ಗಂಟೆಯಿಂದ ನೈಟು 12 ಗಂಟೆವರೆಗೂ, ಇಲ್ಲಾಂದರೆ 10 o'clock ನಾನು ಏನೇನು ಮಾಡ್ತೀನಿ ಅನ್ನೋದನ್ನು ನೀವು ಈ ವ್ಲಾಗ್ಲಲ್ಲಿ ನೋಡ್ತೀರಾ. ಸೊ ಇವಾಗ ತುಂಬ ಕೆಲಸ ಇದೆ, ಇವಾಗ ಆಚೆ ಹೋಗಬೇಕು, ನಮ್ಮ ಪಮ್ಮಿ ನೋಡ್ಕೊಂಬರ್ಬೇಕು. ನಿಮ್ಮನ್ನು ನಮ್ಮ ಪಮ್ಮಿ ಮತ್ತು ಅವರಮ್ಮ ಅಕ್ಕನ ಪರಿಚಯ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರನ್ನ ಪರಿಚಯ ಮಾಡಿಸ್ಬಿಟ್ಟು ಮತ್ತು ನಾನು ಶಾಪಿಂಗ್ ಮಾಡಬೇಕು, ಅಂದರೆ ನಾನು ಮಾರ್ಕೆಟ್ಗೆ ಹೋಗಬೇಕು, ಅಂದರೆ KR ಮಾರ್ಕೆಟ್ಗಲ್ಲ, ನಮ್ಮ ಏರಿಯಾ ಮಾರ್ಕೆಟ್ಗೆ ಹೋಗಬೇಕು. ಸೊ ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತೀನಿ. ನಾನು ಏನು ಶಾಪಿಂಗ್ ಮಾಡ್ತೀನಿ ಅನ್ನೋದನ್ನು ನಿಮಗೆ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೊಂದೇನು ಶಾಪಿಂಗ್ ಮಾಡಲ್ಲ, ಒಂದೇನೋ ಐಟಮ್ ತೊಗೊಬೇಕು, ಅದನ್ನು ಹೋಗಿ ತೊಗೊಂಬರ್ಬೇಕು. ಮತ್ತು ಇವತ್ತು ಬುಧವಾರ ಆಗಿರೋದ್ರಿಂದ ಏನೋ ಒಂದು Money plant ಏನೋ ತೊಗೊಬೇಕಂತ ಮಾಡಿದ್ದೆ. ಸೊ ಅದನ್ನು ಯಾಕಪ್ಪ ಬುಧವಾರನೇ ತೊಗೊಬೇಕು ಅಂತಂದರೆ ಅದ್ರ ಬಗ್ಗೆ ಒಂದು ವಿಷಯ ಹೇಳ್ತೀನಿ. ಎಲ್ಲರೂ ಎಲ್ಲ ರಾಂಗಾಗಿ ತಿಳ್ಕೊಂಡಿದ್ದಾರೆ. ಅಂದರೆ ಅದನ್ನ ಕದ್ಕೊಂಬರ್ಬೇಕು, ಯಾರಿಗೂ ಗೊತ್ತಿಲ್ದಂಗೆ ತೊಗೊಂಬರ್ಬೇಕು, ಆ ಥರ ಎಲ್ಲ ಅಂದ್ಕೊಂಡಿದ್ದಾರೆ. ರಾಂಗ್ ರಾಂಗ್ ರಾಂಗ್, ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಅದು ಗಿಡ ಅಂದರೆ ಲಕ್ಷ್ಮಿ ಥರ, ಅದು ಮನಸ್ಸಿಗೆ ನೆಮ್ಮದಿ ಕೊಡತ್ತೆ. ಆ ಥರ ಎಲ್ಲ ಯಾರೂ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ಸುಮ್ಮನೆ ಒಬ್ಬರಿಂದ ಒಬ್ಬರು ಆ ಥರ ಹರಡ್ಕೊಂಡಿದೆ. ನಿಜ ಏನಪ್ಪ ಅಂತಂದರೆ, ನೀವು ಅದನ್ನು ಬೆಳೆಸ್ಬೇಕು, ಮನೇಲಿ ಬೆಳೆಸ್ಬೇಕು ಅಂತಂದರೆ ಇವಾಗ ಯಾರಾದರೂ ಮನೇಲಿ ಬೆಳೆಸಿರ್ತಾರಲ್ಲ, ಅವ್ರ ಹತ್ರ ಕೇಳಿ ಈಸ್ಕೊಂಬನ್ನಿ. ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೆ 1 ರೂಪಾಯಿನಾದರೂ ಅವ್ರು ಕೊಟ್ಬಿಟ್ಟು ಬನ್ನಿ. ಹಾಗೆ ಸುಮ್ಮನೆ ಫ್ರೀಯಾಗಿ ತೊಗೊಂಬರ್ಬೇಡಿ, ಏನಾದರೂ ಒಂದು ಕೊಟ್ಬಿಟ್ಟು ಆ ಗಿಡನ ತೊಗೊಂಬನ್ನಿ. ಅದು ಬುಧವಾರನೇ ತೊಗೊಂಬನ್ನಿ, ಬುಧವಾರನೇ ನೆಟ್ಟಿ. ಸೊ ಯಾವುದ್ರಲ್ಲಿ ನೆಟ್ಟಬೇಕಪ್ಪ ಅಂತಂದರೆ, ಬ್ಲೂ ಕಲರ್ ಪಾಟ್ ಅಂತ ಇರತ್ತಲ್ವ, ಮಣ್ಣು ಹಾಕ್ಬಿಟ್ಟು ಅದನ್ನ ನೆಟ್ಟಿ ತುಂಬ ಅಂದರೆ ತುಂಬ ಒಳ್ಳೇದಾಗತ್ತೆ. ಸೊ ನಾನು ಒಬ್ರ ಹತ್ರ ಈಸ್ಕೊಂಬಂದಿದ್ದೆ, ಕೇಳಿ ಈಸ್ಕೊಂಬಂದಿದ್ದೆ. ಸೊ ಏನಾಯಿತು, ನಮ್ಮ ಪಮ್ಮಿ ಏನು ಮಾಡಿಬಿಟ್ಟಿದ್ದಾಳೆ, ನಾನು ಆಚೆ ಹೋಗಬೇಕಾದ್ರೆ ಅದನ್ನೆಲ್ಲ ತಿಂದ್ಬಿಟ್ಟಿದ್ದಾಳೆ, ಕೆಳಗಡೆ ಎಲ್ಲ ತಿಂದ್ಬಿಟ್ಟಿದ್ದಾಳೆ. ಅದೆಲ್ಲ ಒಣಗೋಗ್ಬಿಟ್ಟೈತೆ. ಹಾಗಾಗಿ ಸ್ವಲ್ಪ ದಿನದಿಂದ ಮನಸ್ಸು ಯಾಕೋ ಸರಿ ಇರ್ತಿರ್ಲಿಲ್ಲ. ಇವತ್ತು ಬುಧವಾರ ಆಗಿರೋದ್ರಿಂದ ನಾನು ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಪಾಟ್ಗಳೇ ಸಿಗತ್ತಲ್ವಾ, ಅಲ್ಲೇ ಹೋಗಿ ದುಡ್ಡು ಕೊಟ್ಟು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಾಗುತ್ತೋ ಗೊತ್ತಿಲ್ಲ, ತೊಗೊಂಬಂದರೆ ತೊಗೊಂಬರ್ತೀನಿ, ಇಲ್ಲಿಕಂದರೆ ನೆಕ್ಸ್ಟ್ ವೀಕು ತೊಗೊಂಬರ್ತೀನಿ. ತುಳಸಿ ಗಿಡನೂ ತೊಗೊಂಬರ್ಬೇಕು, ಅದೆಲ್ಲ ಯಾವಾಗ ಹೇಗೆ ತೊಗೊಂಬರೋದಂತ ನಾನು ಒಂದು ವ್ಲಾಗ್ ಮಾಡ್ತೀನಿ. ಸೊ ಇವತ್ತು ಆಗಲ್ಲ ಅನ್ಕೋತೀನಿ, ಯಾಕಂದರೆ ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ನಾನು ಆಚೆ ಬೇರೆ ಶಾಪಿಂಗ್ ಮಾಡೋಕೆ ಹೋಗಬೇಕು, ಪಮ್ಮಿ ನೋಡ್ಕೊಂಬರಕ್ಕೆ ಹೋಗಬೇಕು. ಅಲ್ಲೇ ಒಂದೆರಡು ಅವರ್ ಅಲ್ಲೇ ಆಗಿಬಿಡತ್ತೆ. ಅವಳ ಜೊತೆ ಮಾತಾಡಿಕೊಂಡು ಆಟಾಡ್ಕೊಂಡು ಇರೋದ್ರೆ ಅಲ್ಲೇ ಜಾಸ್ತಿ ಟೈಮ್ ಆಗಿಬಿಟ್ಟಿರತ್ತೆ. ಸೊ ಮಧ್ಯ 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 ಡೇ ಲಾಗ್ ಆ ಥರ ಮಾಡ್ತಾ ಇರ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಡೇ ಲಾಗ್ ಮಾಡ್ತಾ ಇರ್ತೀನಿ. ಆಗಾಗ ನಾನು ಏನೇನು ಮಾಡ್ತೀನಿ ಅದನ್ನು ನಿಮ್ಗೆಲ್ರಿಗೂ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ಸೊ ನಮ್ಮ ಬಾಸ್ದು ಮೂವಿ ಹಾಕಿದ್ದಾರೆ, ದುನಿಯಾ ವಿಜಯ್ ಸರ್ದು ಭೀಮಾ ತೀರದಲ್ಲಿ. ಸೊ ಭೀಮಾ ತೀರದಲ್ಲಿ ಇವತ್ತು ಮೂವಿ ಹಾಕಿದ್ದಾರೆ. ಆಗಸ್ಟ್ 9ನೇ ತಾರೀಕು ಭೀಮಾ ರಿಲೀಸ್ ಆಗ್ತಿದೆ. ನಾನು ತುಂಬ ಅಂದರೆ ತುಂಬ ಕಾಯ್ತಾ ಇದ್ದೀನಿ. ಡೇ ಬೈ ಡೇ ಕಳೀತಾ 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 ತುಂಬ ಖುಷಿ ಆಗ್ತಿದೆ ನನಗೆ. ಸೊ I am waiting ಹೊರಡೋಣ. ಮತ್ತು ಏನಪ್ಪ ಅಂತಂದರೆ ಮೋಡ ತುಂಬ ಆಗಿದೆ ನೋಡಿ, ಮೋಡ ಎಲ್ಲ ಹೇಗಾಗಿದೆ. ಮಳೆ ಬರುತ್ತೆ, ನನ್ನ ಆಚೆ ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಫೋನ್ ಕೆಳಗೆ ಬಿತ್ತು ಅಂತಂದರೆ ಡಮಾರ್. ನೋಡಿ, ನನ್ನ ರಾಣಿ ಒಬ್ಬಳೇ ನಿಂತವಳೆ. ಟೂ ಮಂತ್ಸ್ ಆಯ್ತೇನೋ ಒಬ್ಬಳೇ ನಿಂತವಳೆ. ಪಾಪ ಹುಷಾರಿಲ್ಲ ಅವಳಿಗೆ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸ್ಬೇಕು. ಅವಳೇ ನನ್ನ ರಾಣಿ, ಅವಳೇ ನನ್ನ ರಾಣಿ. ಸೊ ಇದು ನಮ್ಮ ಏರಿಯಾದ ವಾತಾವರಣ ನೀವು ನೋಡ್ತಾ ಇರ್ಬೋದು. ಎಷ್ಟು ಗಾಳಿ ಮಳೆ, ಇನ್ನೇನು ಮಳೆ ಜೋರಾಗಿ ಬೀಳುತ್ತೆ ಅನ್ಕೋತೀನಿ. ಸೊ ಈಗ ಮೇಲೆ ಹೋಗೋಣ ಬನ್ನಿ. ಮೇಲಿಂದ ಯಾವ ಥರ ವ್ಯೂ ಕಾಣುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಇಲ್ಲಿಂದ ವ್ಯೂ ನೋಡಿ, ಕ್ಲೌಡ್ ನೋಡಿ ಹೇಗಾಗಿದೆ, ಎಲ್ಲ ಬ್ಲಾಕ್ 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 ಬ್ಲಾಕ್. ಇಲ್ಲೆಲ್ಲ ಬಟ್ಟೆ ಒಣಗಿಸಿದ್ದಾರೆ. ಸೊ ನೋಡಿ ಕ್ಲೌಡ್ ಹೇಗಿದೆ ಅಂತ ನೋಡಿ ನೀವೇ. ಈ ವಾತಾವರಣದಲ್ಲಿ ನಾನು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಕ್ಕಾಗತ್ತಾ? ಅದು ಒಬ್ಬಳೇ ನಡ್ಕೊಂಡು ಹೋಗ್ಬೇಕು. ಎಲ್ಲರೂ ಕಾಣ್ತಾರೆ, ಇಲ್ಲೆಲ್ಲ ಫ್ರೀ ಆಗಿದೆ, ಎಲ್ಲ ಕ್ಲೀನಾಗಿದೆ. ನನಗೆ ಹಿಂಗೆ ಇಷ್ಟ. ಕ್ಲೌಡ್ನ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ. ಫೋನಲ್ಲಿ ಸಖತ್ತಾಗೆ ಕಾಣಿಸ್ತಿದೆ. ಓಕೆ ಗಾಯ್ಸ್, ಬನ್ನಿ ಹೋಗೋಣ. ಅಲ್ಲಿ ನೋಡಿ ಗಾಯ್ಸ್ ಹೇಗೆ ಹೋಗ್ತಿದೆ ಅಂತ ನೋಡಿ, ಒಳ್ಳೆ ರಿಯಲ್ ಆಗಿ ಇದು ನೋಡಿ. ಅಲ್ಲೆಲ್ಲ ಹೆಂಗ್ ಹೋಗ್ತಿದೆ, ಹಾರ್ಕೊಂತ ಹೋಗ್ತಿದೆ ಎಲ್ಲನೂ. ಹದ್ದುಗಳು ಇಲ್ಲೆಲ್ಲ ಓಡಾಡ್ತಾ ಇದೆ ನಮ್ಮನೆ ಮೇಲ್ಗಡೆ. ಬಟ್ ಇಲ್ಲಿ ಯಾವುದು ಬರಲ್ಲ, ಇಲ್ಲೆಲ್ಲ ಹಾರಾಡ್ತಾ ಇದೆ. ಬಟ್ ಕ್ಲೌಡ್ ನೋಡಿ ಹೆಂಗೈತೆ. ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಅದು, ಓಕೆನಾ? ಪೂರಂ ಮಾಲ್ ಇದೆಯಲ್ವಾ, ಅಲ್ಲಿದೆ ಅದು. ಸೊ ಅದ್ರ ಮೇಲ್ಗಡೆ ಕ್ಲೌಡ್ ನೋಡಿ ಹೇಗಿದೆ. ಸ್ವರ್ಗಕ್ಕೆ ಒಂದೇ ಗೇಣು ಅಂತ ಹೇಳಲ್ವಾ, ಆ ಥರ ಸಖತ್ತಾಗಿದೆ ಮಾತ್ರ. ವ್ಯೂ ಮಾತ್ರ ಸಖತ್ತಾಗಿದೆ. ನನಗೆ ಈ ಥರ ವ್ಯೂ ಇಷ್ಟ. ತುಂಬ ಗಾಳಿ ಇದೆ. ಆಂಟಿ ಬಟ್ಟೆ ಎತ್ಕೋತವ್ರೆ. ಮಳೆ ಬರುತ್ತಲ್ಲ ಈಗ, ಹಾಗಾಗಿ.
ಎಲ್ಲ ಇದು ನಮ್ಮ ಏರಿಯಾ. ಒಂದೊಂದು ಹನಿ ಬೀಳ್ತಾ ಇದೆ ಇವಾಗ ನೋಡಿ. ನನ್ನ ತಲೆ ಮೇಲ್ಗಡೆ ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟಿದೆ. ವಿಡಿಯೋ ಕ್ಲಾರಿಟಿಯಾಗಿ ಬರ್ತಾ ಇಲ್ಲ, ಯಾರು ಬೇಜಾರು ಮಾಡ್ಕೊಳಕ್ ಹೋಗಬೇಡಿ. ಫ್ಯಾಮ್, ನಾನು Money plant ಅಂದಲ್ವಾ, ತುಂಬ ಥರದ್ದಿರುತ್ತೆ. ಈ ಥರದ್ದೊಂದು Money plant ಇರುತ್ತೆ. ನಾನು ಹೇಳಿದ್ದು green colour, full green colour ಆಗಿರಬೇಕು, ಹಾರ್ಟ್ ಶೇಪಲ್ಲಿ ಇರಬೇಕು, ಆ ಥರ ತೊಗೊಂಬನ್ನಿ. ಇನ್ನೊಂದು ನಾನು ಆ ಥರದ್ದೊಂದು ಮಿಸ್ ಮಾಡಿದ್ದೀನಿ, ಅದನ್ನು ತೊಗೊಂಬರ್ಬೇಕಂತ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನಮ್ಮ ಕೃಷ್ಣ ಇಲ್ಲಿದ್ದಾರೆ. ಮತ್ತು ಎರಡೂ ಕಡೆ Money plant ಇಟ್ಟಿದ್ದೀನಿ. ಇದು ಬೇರೆ ಮನಿ ಪ್ಲಾಂಟು, ಇನ್ನೊಂದು ಮನಿ ಪ್ಲಾಂಟು ಫುಲ್ಲು ಗ್ರೀನ್ ಆಗಿರುತ್ತೆ, ಹಾರ್ಟ್ ಶೇಪಲ್ಲಿ ಇರುತ್ತೆ. ಸೊ ಮಳೆ ಗಾಯ್ಸ್ ಹೆಂಗೆ ಬರ್ತಿದೆ ಗೊತ್ತಾ ಮಳೆ, ಪಾಪ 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 ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಮಳೆ ಬರ್ತೈತೆ, ನಾನು ಹೇಗೋಗ್ಲಿ? ಓ ಬಂದ್ರು ಬಂದ್ರು, ಗೇಟ್ ಬಂತು ಬಂತು, ಎಲ್ಲರೂ ಬರ್ತಾರೆ ಈಗ, ಬರ್ತಾರೆ ಬರ್ತಾರೆ. ಸಿರಿ ಬಂದ್ಲು ಇಲ್ಲ ನೋಡಿ. ಅಬ್ಬಾ ಅಬ್ಬಾ ಅಯ್ಯೋ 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 ಅಗಲ
Attack attack attack.
ಅಯ್ಯೋ ಪಮ್ಮಿ ಯಾರಿದ್ರಲ್ಲಿ? ಇವಳೆ ಅನ್ಕೋತೀನಿ.
ಯಾರು ಬೊಮ್ಮಿ ಕರೆಕ್ಟಾಗಿ ಗುರ್ತಿಸ್ ಬೊಮ್ಮಿ ಯಾರು ಕೆಳಗಡೆ ಹೇಳು.
ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ಪಮ್ಮಿ ಯಾರಂತಾನೆ ಗೊತ್ತಾಗ್ತಾ ಇಲ್ಲ. ಏ ಏ
ಏ ಅಲ್ಲ, ಅವಳು ಅರ್ಥ ನೋಡಲ್ಲ, ನಿನಗೋಸ್ಕರ ಕಾಯ್ತಾರದ.
ಇರ್ರಿ ಇರ್ರಿ ಇರ್ರಿ.
ಓಡೋಗ್ಬಿಡ್ತಾಳೆ ಓಡೋಗ್ಬಿಡ್ತಾರೆ.
ಇವಳು ನನ್ನ ಪಮ್ಮಿ.
ಅದೇ ಹೇಳಿದ್ದು, ನಿನ್ನ ಎಸ್ಕೇಪ್ ಮಾಡ್ಬಿಡ್ದೆ. ಬರ ಈ ಕಡೆ,
ನಡೀರಮ್ಮ, ಬರ್ತೀನಿ, ನಡೀರಿ ನಡೀರಿ ನಡೀರಿ.
ಬಾ ಈ ಕಡೆ. ಸರಿ ನಡಿ ನಡಿ ನಡಿ.
ಸಿರಿ ಹೋದ್ರು, ನಡಿಮ್ಮ ನಡಿ.
ಅಯ್ಯೋ ನುಗ್ಬಿಡ್ತಾರೆ ಆಚೆ, ಜಂಪ್ ಮಾಡ್ತಾರೆ.
ಅಲ್ಲಲ್ಲ ನನ್ನ ಪಮ್ಮಿ
ಪಪ್ಪಿ ನಿನ್ನ ನೋಡಿ ಬರ್ತಾ ಇರೋದು.
ನಡಿಮ್ಮ ನಡಿ.
ನಡಿ.
ಪಮ್ಮಿ ಯಪ್ಪ ಸತ್ಯ ಬರಲ್ಲ.
ಕೈ ಕೈ ತಕ್ಕ ತಕ್ಕ ಮಾಡು. ಓಡ್ತಾಳೆ ಓಡ್ತಾಳೆ ಓಡ್ತಾಳೆ. ಬಾ ಬಾ, ಏಯ್
ಆಯ್ತಾಯ್ತು ಬಾವ, ಬುವ ಬೂ.
ಬಾ
ನನ್ನ ಫೋನು.
ಬಾ, ಫಸ್ಟ್ ಬರ್ಬೇಕು, ಇಲ್ಲ ಅಂದ್ರೆ ಆಚೆ ಓಡ್ಬಿಡ್ತಾರೆ ಈಗ.
ಆಯ್ತಾಯ್ತು ಆಯ್ತು ನಡಿಯುವ, ನಡಿ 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 ನಡಿ, ಆಯ್ತು. ನಡಿಮ್ಮ, ಆಯ್ತು ನಡಿಮ್ಮ, ನಡಿಯುವ ನಡಿ, ಆಯ್ತು. ಅಯ್ಯೋ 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 ಅಯ್ಯೋ, ಆಯ್ತು ನಡಿಮ್ಮ. ನೋಡಿ ಇವಳು, ಆಯ್ತು ಆಯ್ತು ಆಯ್ತು.
ಪಮ್ಮ ಅರ್ಥ ಅರ್ಥ ಸಿರಿ. ಓ ನೀನು ಬಂದ್ಯಾ ಖುಷಿ, ನೀನು ಬಿಟ್ಟೋಗಿದ್ಯಲ್ಲ ನೀನು.
ಆಯ್ತು ಆಯ್ತು ಆಯ್ತು, ನನಗೆ ಕಚ್ಬಿಡ್ತಾರೆ ಅವರು. ಆಯ್ತು ಬಾ, ಆಯ್ತು. ಏನವಾ ಏನವಾ?
ಮುತ್ಕೊಡ್ಬೇಕು ಅವಳು, ಅರ್ಥ ಅವಳು.
ಆಕ್ಚುಲಿ ಗಾಯ್ಸ್ ಏನ್ ಗೊತ್ತಾ, ಪಮ್ಮಿ ಅವರಮ್ಮ ಸಿರಿ ಅಂತ, ಪಮ್ಮಿ ಅವ್ರ ಅಕ್ಕ ಅರ್ಥ ಅಂತ, ಯಾವ ಅರ್ಥ ಅಂತ ಗೊತ್ತಿಲ್ಲ, ಬಟ್ ಅರ್ಥ ಅಂತ ಹೆಸರಿಟ್ಟಿದ್ದಾರೆ ನಮ್ಮ ಆಂಟಿ. ಆಯ್ತು ಆಯ್ತು ಬನ್ನಿ.
ನೋಡು ಪಮ್ಮಿ ಅವ್ರ ಅಮ್ಮ ಜೊತೆ ಹೆಂಗ್ ಆಟಾಡ್ತಾಳೆ ನೋಡು, ನೋಡು ಹೆಂಗ್ ಕಚ್ಚುತ್ತಾ ಇದ್ದಾಳೆ.
ಗೇಟಿಂದ ಕೆಳಗಡೆನೆ ಹೋಗ್ಬಿಟ್ಟಿದ್ಲು.
ಹಾ ಪಮ್ಮಿನ ಅವ್ರ ಅಕ್ಕ ಬಿಟ್ಬಿಟ್ಟು ಓಡೋಗ್ಬಿಟ್ಟಿದ್ಲಲ್ಲ, ಅದಕ್ಕೆ ನೋಡಿ ಇವಾಗ ಬಂದ ತಕ್ಷಣ ಅಟ್ಯಾಕು ನೋಡು.
ಆಯ್ತು ಆಯ್ತು,
ಅವ್ರ ಅಕ್ಕ ಪಮ್ಮಿ ಅವ್ರ ಅಕ್ಕ ಬಂದ್ಬಿಟ್ಟು ಅರ್ಥ ಅವ್ರ ಅಮ್ಮ ಅವ್ರ ಅಕ್ಕನ ಕೇಳ್ತಾ ಇದ್ದಾಳೆ, ಯಾಕೆ ಪಮ್ಮಿನ ಬಿಟ್ಬಿಟ್ಟು ಹೋದೆ ಅಂತ.
ಇಬ್ರು ಅಟ್ಯಾಕ್ ಆಕ್ಚುಲಿ.
ನೋಡಿ ನೋಡಿ ಎಷ್ಟು ಜಂಪ್ ಮಾಡಿ ಕೇಳ್ತಾ ಇದ್ದಾಳೆ ಅವಳು.
ಆಯ್ತು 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 ಆಯ್ತು.
ಆ ನೋಡಿ ನೋಡಿ ಅವಳಷ್ಟುದ್ದಕ್ಕೆ ನಗಿತಾ ಇದ್ದಾಳೆ.
ಇವಳು ಸಿರಿ ಅಂತ ಅವರಮ್ಮ.
ಸಿರಿ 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 ಮಕ್ಳು ಇವ್ರಿಬ್ರು.
ಆಯ್ತಮ್ಮ ಆಯ್ತು, ನಡಿಮ್ಮ, ನಾನು ಒಳಗಾದ್ರೂ ಬರ್ತೀನಿ, ನಡಿ ನಡಿ.
ಅಮ್ಮ ಅಮ್ಮ come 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 come, get up, get up, come. ಇಲ್ಲೇ ಹತ್ರ ಓಡ್ ಬಂದು ಮುತ್ಕೊಡ್ತಾಳೆ.
ಆಯ್ತು.
ಅರ್ಥ ಅರ್ಥ ಹೋಗಿದೆ ಮುಖ ಕಚ್ಚೋದೆ ನೋಡು ಪಮ್ಮಿ. ಹಾ ಸರಿ, ಓ ಮೈ ಗಾಡ್ ನೋಡಿ ಅಟ್ಯಾಕ್ ಅಟ್ಯಾಕ್ ಫುಲ್ ಅಟ್ಯಾಕ್, ಎಲ್ಲರೂ ಅಟ್ಯಾಕ್. ಈಗ ಇವಳು ನೋಡು ಸ್ಮೈಲ್ ಬಂದು ಬಂದು ಕೊಡ್ತಾಳೆ.
ಆಕ್ಚುಲಿ ಗೈಸ್ ಏನ್ ಗೊತ್ತಾ, ಸಿರಿ ಬಿಡ್ತಾ ಇಲ್ಲ. ಆಕ್ಚುಲಿ ಏನ್ ಗೊತ್ತಾ, ಇಲ್ಲಿ ನೋಡಿ ಈಗ ಕುತ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ. ಆಕ್ಚುಲಿ ಏನ್ ಗೊತ್ತಾ, ನಮ್ಮ ಪಮ್ಮಿಕ್ಕಿಂತ ಅವ್ರ ಅಮ್ಮನೇ ನನಗಿಷ್ಟ.
ಹಾ ನೋಡಿ
ಇವಳಿಗೋಸ್ಕರ ಬರ್ತೀನಿ ಅವಾಗವಾಗ. ಸೊ ಪಮ್ಮಿ ತುಂಬ ಮಿಸ್ ಆಗ್ತಿದ್ಲಲ್ಲ, ಹಾಗಾಗಿ
ಪಮ್ಮಿ ಈಗ ಅವ್ರ ಅಮ್ಮನ ಜೊತೆ ಆಗ್ಬಿಟ್ಟಿದ್ದಾಳೆ ಈಗ, ಅಕ್ಕ ಬೇಡ ಅಂತ.
ಈ ಪಮ್ಮಿ ಏನ್ ಗೊತ್ತಾ ಗಾಯ್ಸ್, ಬಂದಿದ ತಕ್ಷಣ ಚೆನ್ನಾಗಿ ಮುದ್ದು ಮಾಡ್ಬಿಡ್ತಾಳೆ ಅಷ್ಟೇ, ಆಮೇಲೆ ಅವ್ರ ಅಮ್ಮನ ಜೊತೆನೇ ಹೋಗ್ತಾಳೆ ಆ ಥರ. ಬಟ್ ಅವ್ರ ಅಕ್ಕ ಹಾಗಲ್ಲ, ನನಗೆ ಯಾಕೋ ಇವಳೇ ಪಮ್ಮಿ ಅನ್ನಿಸ್ತಿದೆ. ಆಂಟಿ ಚೇಂಜ್ ಮಾಡ್ಬಿಟ್ಟವ್ರೆ.
ಇಲ್ಲ, ನಿಮ್ಮ ಪಮ್ಮಿ ಎಷ್ಟು ಸಣ್ಣ ಇದ್ದಾಳೆ, ನಮ್ಮ ಅರ್ಥ ಎಷ್ಟು ದೊಡ್ಡವಳಿದ್ದಾಳೆ ನೋಡು. ಹಾ
ನಾನು ಎದ್ರೆ ಮೂರು ಜನ ಬರ್ತಾರೆ, ಕೂತ್ಕೊಂಡ್ರೆ ಮೂರು ಜನ ಕೂತ್ಕೋತಾರೆ. ಆಯ್ತುವಾ?
ಈಗಷ್ಟೇ ಮನೆ ಕ್ಲೀನ್ ಮಾಡಿದ್ದೀನಿ, ಅಷ್ಟೇ ಆಲ್ರೆಡಿ ರೆಡಿ. ಈಗ ಎಲ್ಲಿಗೆ ಹೋಗ್ತಾರೆ ಗೊತ್ತಾ ಬಿಟ್ರೆ ಇಲ್ಲ, ಈಗ ಅವ್ರ ಅಣ್ಣನ ರೂಮಿಗೆ ಹೊರಟೋಗ್ಬಿಡ್ತಾರೆ.
ಪಮ್ಮ
ಈಗ ಅವ್ರ ಅಣ್ಣನ ರೂಮಿಗೆ ಹೊರಟೋಗಿ ಮಾಡ್ತಾರೆ.
ಬನ್ನಿ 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 ಅಮ್ಮ. ಈಗ ಇವರೇ ಹಲೋ ನೋಡಿ, ಪಮ್ಮು ಅವರಮ್ಮ ಇವರೇ. ಹಾಯ್ ಹೇಳ್ಬೇಡವ ಸಿರಿ ಸಿರಿ. ಅವರಿಬ್ರು ಕಿತ್ತಾಡ್ತಾವ್ರೆ, ಹಾಗಾಗಿ ನೋಡ್ತಾವ್ರೆ. ಇವರು ನಮ್ಮ ಸಿರಿ ಅಂತ, ನಮ್ಮ ಪಮ್ಮಿಗೆ ಜನ್ಮ ಕೊಟ್ಟವರು ಸಿರಿ ಅಂತ ಇವರು. ಅವ್ರ ಅಕ್ಕ ಅರ್ಥ ನೋಡಿ ಮಲ್ಕೋತಾವ್ರೆ. ಬಾ ಬಾ ಮಲ್ಕೊಮ್ಮ ಇಲ್ಲಿಗ. ಆಯ್ತು.
ಎಷ್ಟು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅವಳಿಗೆ.
ಹಾ
ಈಗ ಅವ್ರ ಅಮ್ಮಗೆ ಯಾರು ಬೇಡ. ನೋಡಿ
ನಾನು ಬಂದರೆ ಪಮ್ಮಿಕ್ಕಿಂತ ಅವ್ರ ಅಮ್ಮನೇ ಜಾಸ್ತಿ ಬರ್ತಾರೆ. ಬಂದು ಮಲ್ಕೊಂಡ್ಬಿಡ್ತಾಳೆ ಹಂಗೆ.
ಮಗ ಕಾಫಿ ಕುಡಿತೀಯಾ?
ಇಲ್ಲ ಆಂಟಿ ಬೇಡ.
ಟೀ?
ನೋಡಿ ನಮ್ಮ ಸಿರಿ, ಸಿರಿಮಾ
ಸಿರಿ ಎಲ್ರಿಗೂ ಫೇವ್ರೇಟ್ ಗೊತ್ತಾ?
ತುಂಬ ಅಂದರೆ ತುಂಬ ಸೈಲೆಂಟು ಗಾಯ್ಸ್. ಇವಾಗ ಬಂದ್ಲು ಪಮ್ಮಿ, ಬಂದ್ರು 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 ಬಂದ್ರು.
ಅವ್ರ ಅಮ್ಮ ಇದು ಮಾಡ್ತಾರಲ್ಲ ಈಗ.
ತುಂಬ ಮಿಸ್ ಮಾಡ್ಕೋತಾ ಇದ್ದೆ ಗಾಯ್ಸ್, ತುಂಬ ಅಂದರೆ ತುಂಬ. ಹಾಂ, ಇವತ್ತು ಲಾಸ್ಟಾ? ಯಾಕಂಟಿ ಇಲ್ಲಿಂದನೂ ಹೋಗ್ಬಿಡ್ತಾಳೆ ಪಮ್ಮಿ. ಓಕೆ,
ಇಲ್ಲಿಂದಲೇ ಅಂಜನಾಪುರ ಶಿಫ್ಟೆಡ್ ಟು ಅಂಜನಾಪುರ.
ಅಲ್ಲಿ ಅಲ್ಲಿ ಯಾರು ತಗೋತಿದ್ದಾರೆ?
ಅವ್ರದ್ದು ಶ್ರೇಯಸ್ ಫ್ರೆಂಡ್ ಅವ್ರ ಮನೆಯಲ್ಲಿ.
ಓ, ಅಣ್ಣನ ಫ್ರೆಂಡ್ ಮನೆಯೊಳಗ.
ಹಾಂ,
ಓಕೆ, ಹಂಗ ಚೆನ್ನಾಗಿ ನೋಡ್ಕೊಂಡ್ರೆ ಒಂದು ಅಬ್ಸರ್ವ್ ಮಾಡಿದ್ದೀರಾ? ಬಂದಿದ ತಕ್ಷಣ ಇದ್ರಲ್ಲಿ ಪಮ್ಮಿ ಯಾರಂತಾನೆ ನಮ್ಗೆ ಗೊತ್ತಾಗ್ಲಿಲ್ಲ. ಬಂದ್ಲು ಪಮ್ಮಿ, ಇವಾಗ ಬಂದ್ಲು. ಅಲ್ಲ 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 ಅಲ್ಲ, ಅಕ್ಕ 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 ಅರ್ಥ ಅಕ್ಕ ಅರ್ಥ ಬಂದ್ಲು ಅಕ್ಕ ಬಂದ್ಲು.
ಜಂಪ್ ಅನ್ನ ಜಂಪ್ ಮಾಡ್ತಾರೆ.
ಜಂಪ್ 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 ಮು ಜಂಪ್.
ಹಾಂ,
ನಮ್ಮ ಪಮ್ಮು ಬಂದ್ಲು. ಜಂಪ್ ಪಮ್ಮಮ್ಮ ಜಂಪ್ ಕಮಾಂಕ್.
ಕಮಾನ್ ಕಮಾನ್ ಅನ್ನ ಏನಾದ್ರು ಕೈಲಿ ಇಟ್ಕೊಂಡು ಜಂಪ್ ಅನ್ನ ಹಂಗಾರೆ ಬರ್ತಾಳೆ.
ಇಲ್ಲಿಗ ಇಲ್ಲಿ ನೋಡಿ, ಸಿರಿ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ, ರಾಣಿ ಮಹಾರಾಣಿ.
ಅವಳು ಶೀಸ್ ಅಷ್ಟೇ ಇನ್ನೋಸೆಂಟ್. ಬಂದ್ಮೇಲೆ 2 ನಿಮಿಷ ಸಮಾಧಾನ ಮಾಡಿಬಿಟ್ರೆ she is good girl.
ಇವಳು ನಾನು ಎದ್ನಲ್ಲ, ಅವರು ಎದ್ಬಿಟ್ರು ಈಗ.
ಹಾಂ,
ಸೊ ಗಾಯ್ಸ್ ಏನು ಗೊತ್ತಾ, ಇದು ಸಿರಿ ಅವ್ರ ಸೋಫಾ. ಇಲ್ಲೇ ಬಂದು ಮಲ್ಕೊಂಡ್ಬಿಡ್ತಾಳೆ. ಇಲ್ಲಿ ಯಾರಾದ್ರೂ ಬಂದು ಕುತ್ಕೊಂತು ಅಂತಂದ್ರೆ ಅವಳಿಗೆ ಸಹಿಸ್ಕೊಂಡಿರೋಕ್ಕಾಗಲ್ಲ, ಇಲ್ಲೇ ಬಂದು ಮಲ್ಕೊಂಡ್ಬಿಡ್ತಾಳೆ. ಮತ್ತೆ ನಮ್ಮ ಅರ್ಥ ಅವ್ರದ್ದು ಮನೆ ಯಾವ್ದು ಗೊತ್ತಾ, ಅಲ್ಲಿ ಕೆಳಗಡೆ ಹೋಗಿ ಮಲ್ಕೋತಾಳೆ, ಅಲ್ಲಿ ಕೆಳಗಡೆ ಹೋಗಿ ಮಲ್ಕೊಂಡ್ಬಿಡ್ತಾಳೆ. ನಮ್ಮ ಪಮ್ಮಿದು ನೋಡಿ ಇವೆಲ್ಲ ಇವ್ರದೇ ಕೆಲಸ.
ನೋಡಿ ಅರ್ಧ ಹಾಕಿರೋದು ನೋಡಿ ನನ್ನ ಮಗಳು ಸೋಫಾನ, ಸಿರಿಯವರ ಅಮ್ಮನ ಸೋಫಾ. ತಗೋ ಬಿಸ್ಕೆಟ್ ಎಲ್ಲ ಹಾಳಾಕಿ ಅದು ಇಷ್ಟು ಮಾತ್ರ ಉಳ್ಕೊಂಡೈತೆ.
30-50 ಸಾವಿರ ರೂಪಾಯಿ ಸೋಫಾ ತಗೊಂಡ್ಬರ್ತೀವಿ ಈಗ. ಏಯ್ ಬರೇ ಬೋವಾ ಬೋವಾ, ಬನ್ನಿ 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 ಬನ್ನಿ.
ಹೊಸ ಸೋಫಾ ಇದು ಮಾಡಬೇಕು, ಅದಕ್ಕೋಸ್ಕರ ಈಗ
ಪಮ್ಮು ಸಿರಿ ಮಮ್ಮು ಅವಳೇ ನೋಡಿ ಸಿರಿ ಅಲ್ವಮ್ಮ ಅಲ್ವಾ? ಇದರಲ್ಲಿ ಇವಳು ಪಮ್ಮು, ಇದರಲ್ಲಿ ಇವ್ರ ಅರ್ಥ. ಇಬ್ಬರನ್ನು ಬೆಲ್ಟ್ ಬಿಚ್ಬಿಟ್ರೆ ಕನ್ನಡಿಯೋಕ್ಕೆ ಆಗಲ್ಲ, ಹಂಗಿದ್ದಾರೆ ಅವರು.
ನೋಡ್ಕೊಂಬಂದ್ಬಿಟ್ಟು ಇವತ್ತು ಟೀ ಎಲ್ಲ ಉಕ್ಕೋಯ್ತು.
ಓ ಹಂಗೆ ಆಂಟಿ, ನಮ್ಮ ಮನೇಲೂ ಹಂಗೆ ಆಗೋದು. ಇವಳ ಜೊತೆ ಆಟಾಡ್ಕೊಂಡು ಆಟಾಡ್ಕೊಂಡು ಗ್ಯಾಸ್ ಮೇಲೆ ಏನು ಮಡಗಿರ್ತೀವೋ ಅನ್ನೋದೇ ಗೊತ್ತಾಗಲ್ಲ.
ಈಗ ಇಷ್ಟೊತ್ತೆಲ್ಲ ಕ್ಲೀನ್ ಮಾಡಿದ್ದೆ ಕಿಚನ್ನು, ಈಗ ಮತ್ತೆ ಡಬಲ್ ಕೆಲಸ ಈಗ ಇವರಿಂದ.
ತೋಮ ಹಾಂ
ಜಂಪಿಂಗ್ ಚಿಕ್ಕ.
ತಿಂತಾವ್ರೆ, ಅವ್ರ ಅಮ್ಮಂಗೆ ಕೊಡ್ತಾ ಇಲ್ಲ, ಒಂಚೂರು ಕೊಡ್ತಿಲ್ಲ. ಏ ಕೊಡ್ರ ಬಾ, ನನ್ನ ಸಿರಿಮಾ ಕೊಡ್ರಿ. ತೋಮ ಸಿರಿಮಾ ತೋಮಮ್ಮ ತಗೋ ಆಯ್ತು. ಪಮ್ಮು ಪಮ್ಮು ಊರ್ ಪಮ್ಮು, ಇವಳ ಅರ್ಥ ನನ್ಗೆ ಗೊತ್ತೇ ಆಗ್ಲಿಲ್ಲ. ಇವ್ರಿಬ್ರೇ ತಿಂತವ್ರೆ, ಅವ್ರ ಅಮ್ಮಂಗೆ ಕೊಡ್ತಾನೆ ಇಲ್ಲ. ತಗೊಂಬಮ್ಮ ಸಿರಿ
ನಿಮ್ಮ ಅಣ್ಣ ಎಷ್ಟು ಬೇಜಾರು ಮಾಡ್ಕೊತಾನೆ ಗೊತ್ತಾ? ನನಗೆ 1 ರೂಪಾಯಿ ಬಿಸ್ಕೆಟ್ ಹಾಕಲ್ಲ, ನಂಗೆ ಒಂದು ದಿನಕ್ಕೆ 100 ರೂಪಾಯಿ ದುಡ್ಡು ಕೇಳಿದ್ರೆ ನೀನು ಕೊಡಕ್ಕೆ ಹೇಳ್ತೀಯ, ಅವ್ರಿಗಾದ್ರೆ 500 ರೂಪಾಯಿ 100 ರೂಪಾಯಿ 600 ರೂಪಾಯಿ ಚಿಕನ್ ತಂದು ಹಾಕ್ತೀಯ, ನನಗೇನು ತಂದು ಹಾಕಲ್ಲ ಅಂತಾನೆ.
ಸಿರಿ. ಹಂಗೇನೆ ಮನೇಲಿ, ನಮ್ಮ ಮನೇಲೂ ಅಷ್ಟೇ. ನನಗೆ ಏನಾದರೂ ತಗೊಬಂದ್ಬಿಟ್ರೆ ನಮ್ಮಮ್ಮ ಫಸ್ಟ್ ಅವಳಿಗೆ ಹಾಕ್ಬಿಡ್ತೀನಿ, 3/4% ಅವಳಿಗೆ ಹಾಕ್ಬಿಟ್ಟು ಆಮೇಲೆ 0.5% ಏನಿದೆ ಅದು ನಾನು ತೊಗೊಂಡು ತಿಂತೀನಿ ಹಂಗೆ.
ಹಾಂ,
ಚಿಚ್ಚು ಪಮ್ಮು, ಏಯ್ ನಿನ್ನೆ ನೋಡಕ್ ಬಂದಿರೋದು ಕಣೆ ಅಷ್ಟು ದೂರದಿಂದ ಮಳೇಲಿ ನೆಂತ್ಕೊಂಡು. ನೀ ನೋಡಿದ್ರೆ
ಕೊಟ್ಟಿನ ಕೈ ಬೀಸ್ಕೊಂಡ್ ಬಂದ್ಬಿಟ್ರೆ ಸಾಕ ನನ್ನ ನೋಡಕ್ಕೆ?
ನಾನು ಇನ್ನೂ ಅಂಗಡಿಗೆ ಹೋಗಿಲ್ವಲ್ಲ, ಮಳೆ ಬೀಳ್ತಿತ್ತಂಟಿ ಸಿಕ್ಕಾಪಟ್ಟೆ. ಫೋನ್ ಒಳಗೆ ಹಾಕೊಂಡ್ ಬಂದಿದ್ದೀನಿ.
ಗೊತ್ತಾಯ್ತು, ಮಳೆ ನೆನ್ಕೊಂಡ್ ಬರ್ತಾ ಇದ್ದೀನಿ ನೀನು ಅಂತ.
ಓಯ್ ಪಮ್ಮು, ಚಿರಿ ಬತ್ತು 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 ಬತ್ತು.
ನಮ್ ಸಿರಿಗೆ ನಾವೇನ್ ಹೇಳ್ತೀವಿ ಎಲ್ಲ ಗೊತ್ತಾಗುತ್ತೆ.
ಚಿರಿಮಾ ಚಿರಿ ಎಷ್ಟು ಡೀಸೆಂಟು ಗೊತ್ತಾ ಗಾಯ್ಸ್? ಸಖತ್ ಅಂದರೆ ಸಖತ್ತು ಡೀಸೆಂಟು.
ನಾವ್ ಹೇಳಿದ್ರೆ ಎಷ್ಟು ಚೆನ್ನಾಗಿ ಕೇಳ್ತಾಳೆ ಗೊತ್ತಾ ಅವಳಿಗೆ.
ಒಂಚೂರು ಕುತ್ಕೊಂಡ್ರೆ ಕುತ್ಕೋತಾಳೆ, ಬಾ ಅಂದರೆ ಬರ್ತಾಳೆ.
ನಮ್ ಸಿರಿಗೆ ಗುಡ್ಡೆ ಬಿಸ್ಕೆಟ್ ಅಂದ್ರೆ ತುಂಬಾ ಫೇವ್ರೇಟ್.
ಅದು ಸ್ವೀಟಾಗಿರತ್ತಲ್ವ ಒಂಚೂರು.
ತಗೋ
ಗಾಯ್ಸ್ ಈಗ 7 o'clock ಆಗಿದೆ. ನಾನು ಶಾಪಿಂಗ್ ಕೂಡ ಮಾಡಬೇಕು, ಸೊ ಹೋಗಬೇಕು. ಇವ್ರ ಜೊತೆ ಆಟಾಡ್ಕೊಂಡು ಕುತ್ಕೊಂಡಿದ್ರೆ ದಿನ ಹೋಗೋದೇ ಗೊತ್ತಾಗಲ್ಲ. ಟೀ ಕುಡಿದು ಬಿಡ್ತೀನಿ. ನೋಡಿ ನಮ್ಮ ಪಮ್ಮಿ ಪಕ್ಕದಲ್ಲೇ ಇದ್ದಾಳೆ, ಬೇಡ ಆಂಟಿ.
ಬಿಸ್ಕೆಟ್ ಕೊಡ್ಲಾ?
ನೋಡಿ ಪಮ್ಮಿ ಇದ್ದಾಳೆ,
ಪರ್ ಡೇ ನಮ್ಮನೇಲಿ ಯಾರು ನೀರು ಕುಡಿತಾರೆ ಎಲ್ಲ ಗೊತ್ತಿಲ್ಲ.
ಇವ್ರು ಮಾತ್ರ ಕುಡ್ದೇ ಕುಡಿತಾರೆ.
ಪರ್ ಡೇ 10 ಲೀಟ್ರ್ ಎಬೋ.
ಇವ್ರು ಪಮ್ಮಿ ಅಲ್ಲ, ಆದರೆ ನನ್ನ ಜೊತೆ ಬರ್ತಾಳೆ. ಅಲ್ಲಿದ್ದಾಳೆ ಪಮ್ಮಿ, ಬರ್ತಾನೆ ಇಲ್ಲ, ಕೋಪ ಮಾಡ್ಕೊಂಡಿರ್ಬೇಕು. ಬಿಟ್ಟು ನೀನು ಹೆಂಗಿದ್ಯಾ
ಕೋಪ ಕೋಪ ಆಗಿದೆ. ನೀನ್ ಯಾಕೆ ಬರ್ತೀಯಾ ನೋಡಿ, ಇವಳು ಬಂದ್ಬಿಟ್ಲು ಇವಾಗ.
ಬುವಾ? ಪಮ್ಮಿ ಇಲ್ಲಿ ಬಾ, ನೀನು ವಿಡಿಯೋ ಹಾಕಿದ್ದೀನಿ ಬಾರೆ ಇನ್ಸ್ಟಾಗ್ರಾಮಲ್ಲಿ. ಸೊ ಗೈಸ್ ಟೀ ಕುಡಿಯೋಣ,
ಇದ್ದಾಳಲ್ಲ ಸ್ವಲ್ಪ ಅವ್ರ ಅಮ್ಮ ಥರ ಸೈಲೆಂಟ್ ಆಯ್ತಾಳೆ ಸ್ವಲ್ಪ.
ಯಾಕಂದ್ರೆ ನನ್ನ ಜೊತೆಲಿ ಇದ್ಲಲ್ಲ
ಇವಳು ಇದ್ದಾಳಲ್ಲ ನಮ್ಮನೇಲಿ ಕಿತಾಪತಿ, ಭಾಳ ತೀಟೆ.
ಇವಳು. ಅರ್ಥ ಅರ್ಥ ಅರ್ಥ
ಅರ್ಥ ಅಷ್ಟು ತೀಟೆ ಅಂತಂದ್ರೆ ಅವಳಿಗೆ ಏನಾದ್ರು ಟ್ರೈನಿಂಗ್ ಕೊಡಿಸ್ಬಿಟ್ರೆ ಚಾಂಪಿಯನ್ ಅಲ್ಲಿ ನ್ಯಾಷನಲ್ ಚಾಂಪಿಯನ್ ಆಯ್ತಾಳೆ ಅವ್ರ ಅಪ್ಪನ ಥರ.
ಹೆಂಗ್ ಓಡ್ತಾಳೆ ಗೊತ್ತಾ ಗಾಯ್ಸ್ ಇವರಿಬ್ರು, ಕುದುರೆಗಿಂತ ಫಾಸ್ಟ್, ತುಂಬಾ ತರ್ಲೆ. ಅಲ್ಲಿ ನೋಡಿ ಹೆಂಗ್ ಮಲಗಿದ್ದಾರೆ ನೋಡಿ ಅವರಿಬ್ರು, ಮುಂದೆ ಮುಂದೆ ಫೇಸ್ ಹಾಕೊಂಡು ಮಲಗಿದ್ದಾರೆ.
ತರ್ಲೆ ನ್ಯಾಷನಲ್.
ಇವಳು ಹಂಗೆ ಮಲ್ಕೋತಾಳೆ ಒಂದ್ ಸ್ವಲ್ಪ ಹೊತ್ತು.
ನೋಡಿ ನೋಡಿ ಅರ್ಥ
ಅವಳೇ ಹೋಗಿ ಕಚ್ಚೋದು, ಕೆಣ್ಕೋದು ಅವಳೇನೆ. ನಮ್ಮ ಪಮ್ಮು ಕಚ್ಚೋದೇ ಅವಳು.
ನೋಡಿ, ಅವರಿಬ್ರು ಗಲಾಟೆ ಮಾಡ್ತಿದ್ರೆ ಇವಳು ವಾಪಸ್ ರಿಟರ್ನ್ ಅಮ್ಮನ ಹತ್ರ ಬರ್ತಾಳೆ ಕಂಪ್ಲೇಂಟ್ ಮಾಡೋದಕ್ಕೆ. ನೋಡು ಅವರಿಬ್ರು ಗಲಾಟೆ ಮಾಡ್ತಾರೆ ಅಂತ.
ಸಿರಿ
ಸಿರಿ ಬಂಗಾರ, ಅಮ್ಮು ಕೊಡಪ್ಪ, ಸೆಕೆಂಡ್ ಕೊಡು ಬಂಗಾರ, ಕೊಡು ಬಂಗಾರ.
ಒಳಗೋಗು,
ನೀನ್ ಬಿಟ್ಟೋಗ್ತೀಯ ಅಂತ
ಬಾಯ್ ಟಾಟಾ.
ಮಳೆ ನಿಂತಿಲ್ಲ.
ಸೋಪ್ ಮನೆ ಕಿತ್ಕೊಂಡು ಹೋಗ್ತವ್ರೆ ಇವರಿಬ್ರು. ಅಗಳ ನೋಡಿ ಬಾ ಕುಚ್ಚವ್ವ, ಕುಚ್ಚು ಕುಚ್ಚು ಎಲ್ಲೋ ತುಂಬಾ ಮಿಸ್ ಮಾಡ್ಕೊತಿದ್ದೆ. ಕುಚ್ಚಮ್ಮ ಏಯ್ ಗೈಸ್ ಮನೇಲಿದ್ರೆ ಯಾಕುವ ಯಾಕೆ ಗಾಯ್ಸ್, ಮನೇಲಿದ್ರೆ ಏನು ಗೊತ್ತಾ, ನಾನು ಕೆಲಸ ಏನಾದರೂ ಮಾಡ್ತಾ ಇದ್ರೆ ಈ ಥರನೇ ಬಂದು ಮಲ್ಕೊಂಡ್ಬಿಡ್ತಾಳೆ. ನಾನು ಇಲ್ಲಿ ಏನಾದರೂ ತರಕಾರಿ ಗಿರ್ಕಾರಿ ಏನಾದರೂ ಕಟ್ ಮಾಡ್ತಾ ಇದ್ರೆ ಅವಳಿಗೊಂದು ಟೊಮೊಟೊ ಕೊಟ್ಬಿಡ್ಬೇಕು. ಅವಳು ಕೊಟ್ಬಿಟ್ರೆ ಸುಮ್ಮನಾಗ್ಬಿಡ್ತಾಳೆ, ಇಲ್ಲಾಂದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಅವಳಿಗೆ ಟೊಮೊಟೊ ಅಂದರೆ ತುಂಬ ಇಷ್ಟ. ಹೆಂಗೆ ನೋಡ್ತಿದ್ದೀರ ನೋಡಿ ಗೈಸ್ ಅವರಿಬ್ರು. ಐಸ್ ಕ್ರೀಮ್ ತಂದಿದ್ದಾರೆ, ಐಸ್ ಕ್ರೀಮ್.
ನಮ್ಮನೇಲಿ ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿದೆ ಆಯ್ತಾ, ಅದಕ್ಕೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಫೇವ್ರೇಟ್.
ಎಲ್ಲ ನೆನ್ಕೊಂಬಿಟ್ಟಿದ್ದಾಳೆ ಸಿರಿ, ಆಚೆ ಹೋಗಿದ್ಲಲ್ಲ ವಾಕಿಂಗ್ಗೆ, ನೆನ್ಕೊಂಬಿಟ್ಟಿದ್ದಾಳೆ.
ಹಾ, ಈಗ ಒರೆಸ್ಬೇಕು ಅವಳಿಗೆ. ನಾನು ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ತಿಂತವ್ರೆ ನೋಡಿ. ಇದವ್ರಮ್ಮ ನೋಡಿ ಹೆಂಗೆ ತಿಂತಾರೆ. ಹಾಂ, ಅವರಿಬ್ರು ಮಕ್ಕಳು, ಇಬ್ಬರಿಗೂ ಒಂದೊಂದು. ಹಾಂ, ನೋಡಿ ನೋಡಿ
ಇಬ್ರು. ನಾನು ಇದೇ ಫಸ್ಟ್ ಟೈಮ್ ಗಾಯ್ಸ್ ತಿನ್ನಿಸ್ತಾ ಇರೋದು, ಬಟ್ ಸೂಪರ್.
ನೋಡಿ ನೋಡಿ ಇವ್ರು ಹೆಂಗೆ ತಿಂತಾರೆ ನೋಡಿ ಕಳ್ಳುಗಳು. ಇಬ್ರು ಜೋಡಿ ಎತ್ತು, ಜೋಡಿ ಎತ್ತು ಅಂತಾರಲ್ಲ ಹಿಂಗೆ ಜೋಡಿ ಎತ್ತುಗಳು ಇವು.
Ice cream lovers ಇವರಿಬ್ರು.
ಹಾಂ,
ಬಟ್ ಸ್ವೀಟ್ ಕೊಡಂಗಿಲ್ಲ.
ವೆನಿಲಾ ಓಕೆ, ವೆನಿಲಾ ಓಕೆ, ಬೇರೆ ಯಾವುದು ಕೊಡಬಾರ್ದು, ಯಾಕಂದ್ರೆ ಬೇರೆದಕ್ಕೆಲ್ಲ ಕೆಮಿಕಲ್ ಫ್ಲೇವರ್ಸ್ ಹಾಕಿರ್ತಾರಲ್ವಾ.
ಸ್ವೀಟ್ ಅಂದ್ರೆ ಇಲ್ಲಿ ನಿಂದ ಇಲ್ಲಿದಾವ.
ನೋಡಿ ನನ್ನ ಮಗಳು ಫುಲ್ ಖಾಲಿನೇ ಮಾಡಿಬಿಟ್ಲು ಸಿರಿ. ನೋಡಿ
ನನ್ ಪಮ್ಮಿ ನೋಡಿ ಎಲ್ಲ ಕಿತ್ಕೊಂಡೇ ಬಿಟ್ಲು.
ಕಿತ್ಕೊಂತಾಳೆ, ಎಲ್ಲ ತಿಂದ್ಬಿಡ್ತಾರೆ, ಮುಗೀತು ಕತೆ ನೋಡಿ.
ತಗೋವಾ ನೀನು ಬಾಯಿಗೆ ಹಾಕೊಂಡ್ಬಿಡು.
ಹಾಂ, ಅವಳು ಹಂಗೆ.
ಸೊ ಗಾಯ್ಸ್, ಶಾಪಿಂಗ್ ಅಂದರೆ ಒಂದು ಶೂ ತೊಗೊಬೇಕಾಗಿತ್ತು ಎಮರ್ಜೆನ್ಸಿಗೆ. ಸೊ ಹಾಗಾಗಿ ಈ ಶೂ ತೊಗೊಳಕ್ಕೆ ಬಂದಿದ್ದೆ. ಅಲ್ಲಿ ಪಮ್ಮನ ಜೊತೆ ಎಲ್ಲ ಆಟ ಆಡಿ ಬಂದಾದಮೇಲೆ ಸ್ವಲ್ಪ ಲೇಟ್ ಆಯಿತು. ಸೊ ಮನೆಗೆ ಹೋಗಿ ಅಡುಗೆ ಮಾಡಬೇಕು, ಹಾಗಾಗಿ ಬೇಗ ಬೇಗ ಬಂದೆ, ಶೂ ತೊಗೋತಾ ಇದ್ದೀನಿ. ಸೊ ಇದಕ್ಕಿಂತ ಸ್ವಲ್ಪ ಹೈಟಾಗಿರೋ ತೊಗೊಳ್ಳೋಣ ಅಂತ. ಇಷ್ಟೇ ಹೈಟ್ ಬರುತ್ತೆ ಅನ್ಕೋತೀನಿ ನಾನು, ಇನ್ನೂ ಹೈಟಾಗಿರೋ ತೊಗೊಬೇಕು. ನೋಡ್ತಿದ್ದಾರೆ, ಚೆಕ್ ಮಾಡ್ತಿದ್ದಾರೆ ಅಣ್ಣ. ಆ್ಯಕ್ಚುಲಿ ನಾನು 2 ಇಯರ್ಸಿಂದ ಇಲ್ಲೇ ತೊಗೋತಿದ್ದಿದ್ದು. ತುಂಬ ದಿನ ಅಂದರೆ 1 ಇಯರ್ ಆಯ್ತು ಈ ಕಡೆ ಬರ್ತಾನೆ ಇಲ್ಲ. ನಮ್ಮ ಮನೆ ಇರೋದು ಆ ಕಡೆ ಅಲ್ವಾ. ಸೊ ಹಾಗಾಗಿ ಇವತ್ತು ಬಂದಿದ್ದೀನಿ, ಇಲ್ಲಿ ಗೊತ್ತಿರೋ ಅಂಗಡಿ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ತುಂಬ ಚೆನ್ನಾಗಿರ್ತವೆ. ಸೊ ಇದೆಲ್ಲ ಇಲ್ಲೇ ಒಂದು 4-5 ಸ್ಲಿಪ್ಪರ್ಸ್ ಇಲ್ಲೇ ತೊಗೊಂಡಿದ್ದೀನಿ ನಾನು, ಮೇಲ್ಗಡೆ ಅದೊಂದಿತ್ತು. ಸೊ ಗೈಸ್, ಅಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಲ್ಲಿ ತುಂಬ ಮಳೆ ಬರ್ತಿರೋದ್ರಿಂದ. ನಾನು ಎರಡು ಜೊತೆ, ಒಂದು ಜೊತೆ ಸ್ಲಿಪ್ಪರು ಮತ್ತು ಒಂದು ಜೊತೆ ಶೂ ತೊಗೊಂಡಿದ್ದೀನಿ. ಸೊ ಸ್ಲಿಪ್ಪರು ತೊಗೊಳ್ಳೋ ಪ್ಲ್ಯಾನಿಂಗ್ ಇರಲಿಲ್ಲ, ಬಟ್ ನನಗೆ ತುಂಬ ಇಷ್ಟ ಆಯಿತು ಈ ಸ್ಲಿಪ್ಪರ್ ನನಗೆ. ಸೊ ಹಾಗಾಗಿ ಗೈಸ್, ಈ ಸ್ಲಿಪ್ಪರ್ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬಟ್ ಏನಪ್ಪ ಅಂತಂದರೆ ಈ ಸ್ಲಿಪ್ಪರು ತುಂಬ ನೋಡೋಕ್ಕೆ ತುಂಬ ಚಿಕ್ಕದಾಗಿ ಕಾಣುತ್ತೆ, ಬಟ್ ನನ್ನ ಕಾಲಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಮತ್ತು ಹೈಟ್ ಕೂಡ ಇದೆ. ಹಾಗಾಗಿ ಹೈಟ್ ಇರೋದ್ರಿಂದ ತುಂಬ ಚೆನ್ನಾಗಿದೆ. ಇವಾಗ ತೊಗೊಳ್ದೇನೆ ಹಾಗೆ ಬಂದ್ಬಿಟ್ರೆ ಬೇರೆ ಯಾರಾದರೂ ತೊಗೊಂಬಿಟ್ಬಿಡ್ತಾರೆ. ನಂಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಬಂದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ. ಆ್ಯಂಡ್ ಶೂ ತೊಗೊಂಡೆ, ಈ ಶೂ ಸೆಲೆಕ್ಟ್ ಆಯಿತು ನೋಡಿ. ಈ ಶೂ ಚೆನ್ನಾಗಿದೆ ಆ್ಯಕ್ಚುಲಿ. ನೋಡಿ, ಇವೆರಡು ಜೊತೆ ತೊಗೊಂಡೆ. ಸೊ ಇದಕ್ಕೆ 400 ಆಯಿತು, ಇದು 850 ಆಯಿತು. ನಂಗೆ ಇಷ್ಟ ಆಯಿತು. ಬಟ್ ಇದಕ್ಕಿಂತ ಹೈಟ್ ಕೇಳಿದೆ, ಇರೋದೇ ಇಷ್ಟು ಹೈಟು ಮೇಡಮ್, ಇದಕ್ಕಿಂತ ಹೈಟ್ ಅಂದರೆ ತುಂಬ ದೊಡ್ಡ ದೊಡ್ಡದಾಗೆಲ್ಲ ಇತ್ತು. ಹಾಗಾಗಿ ಓಕೆ ಅಂತಂದ್ಬಿಟ್ಟು ಇದು ತೊಗೊಂಡೆ ಎಮರ್ಜೆನ್ಸಿಗೆ. ಯಾವುದಕ್ಕಂತ ನಿಮಗೆ ಗೊತ್ತಾಗತ್ತೆ. ಸೊ ಇದು ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನನ್ನ ಪ್ಲ್ಯಾನಿಂಗ್ ಇದ್ದಿದ್ದು ಇದು ಒಂದೇ ತೊಗೊಳ್ಳೋಣ ಅಂತ. ಸೊ ಇದು ನೋಡಿದ ತಕ್ಷಣ ಇಷ್ಟ ಆಯಿತು ನನಗೆ. ಆ್ಯಂಡ್ ನಮ್ಮಮ್ಮ ಕಾಲ್ ಮೇಲೆ ಕಾಲ್ ಮಾಡ್ತಿದ್ರು, ಬಾ ಇಲ್ಲಿ ಟೇಬಲ್ ನೋಡೋಣ ಬಾ, ಟೇಬಲ್ ನೋಡೋಣ ಬಾ ಅಂತ. ನಂಗೆ ಟೇಬಲ್ ಬೇಕು ಅಂತ ಹೇಳ್ತಿದ್ದೆ. ಹಾಗಾಗಿ ಬೇಗ ಬೇಗ ತೊಗೊಂಡು ಮತ್ತೆ ಹೋದೆ. ಆ್ಯಂಡ್ ಈ ಟೇಬಲ್ ತೊಗೋಬೇಕಾಗಿತ್ತು, ಹಾಗಾಗಿ ಈ ಟೇಬಲ್ನ ತೊಗೊಂಡೆ ಬೇಗ ಬೇಗ. ನಮ್ಮ ಅಪ್ಪು ಬಾಸಿದ್ದಾರೆ. ಓಕೆ ಗೈಸ್, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ನಮ್ಮ ಪಮ್ಮುಗೋಸ್ಕರ ಆದರೂ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ಆಫ್ ಡೇ ಈಗಾಗಿರುತ್ತೆ. ಇನ್ನು ಮಿಕ್ಕಿರೋ ಡೇ ಏನು ಮಾಡಿದ್ರಿ ಅಂತ ಕೇಳಿದ್ರೆ ಏನೂ ಮಾಡಿಲ್ಲ ಗಾಯ್ಸ್. ಅದೇ ಅಂತ ನಿಮಗೆಲ್ಲ ತೋರಿಸಿದ್ದೀನಿ. ಆ್ಯಂಡ್ ಇದರಲ್ಲಿ ಜಾಸ್ತಿ ಅಂದರೆ ಜೊತೆ ಆಟ ಆಡಿರೋದೇ ಜಾಸ್ತಿ ಇದೆ ಈ ವಿಡಿಯೋದಲ್ಲಿ. ಯಾಕೆ ಜಾಸ್ತಿ ಹಾಕಿದ್ದೀನಿ ಅಂದರೆ ಅವಾಗವಾಗ ಹೋಗ್ತಾ ಇರ್ತೀನಿ ಪಮ್ಮು ನೋಡೋಕ್ಕೆ, ಬಟ್ ನಾಳೆಯಿಂದ ಪಮ್ಮು ಇರಲ್ಲ, ಹಾಗಾಗಿ ಅವ್ರದ್ದೇ ಜಾಸ್ತಿ ವಿಡಿಯೋ ಹಾಕಿದ್ದೀನಿ. ನಾಳೆಯಿಂದ ಬೇರೆ ಕಡೆ ಹೋಗ್ಬಿಡ್ತಾರೆ, ಆ ಮನೆಯಿಂದ ಬೇರೆ ಕಡೆ ಹೋಗ್ಬಿಡ್ತಾರೆ. ಸೊ ಸ್ಯಾಡ್, ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಇನ್ನು ಮುಂದೆ ನೋಡೋಕ್ಕೂ ಆಗಲ್ವಲ್ಲಪ್ಪ ಅಂತ ಅದಕ್ಕೆ ತುಂಬ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಮೆಮೊರಿಗೋಸ್ಕರ ಅದನ್ನು ಸ್ಟೋರ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವರಮ್ಮನ್ನ ತೋರಿಸಿದ್ದೀನಿ ಮತ್ತು ಅವರ ಅಕ್ಕನ್ನ ತೋರಿಸಿದ್ದೀನಿ. ಮೂರು ಜನ ಒಂದೇ ಥರ ಇದ್ದರು. ಸೊ ಅದರಲ್ಲಿ ಪಮ್ಮಿ ಯಾರು, ಅರ್ಥ ಯಾರಂತ ಗೊತ್ತಾಗ್ತಿರ್ಲಿಲ್ಲ. ನಾನು ಕಣ್ಣಿಡಿತಿದ್ದೆ, ನಾನು ಹಾಕಿರೋ ಬೆಲ್ಟಿಂದ ಕಣ್ಣಿಡಿತಿದ್ದೆ ಇವಳೇ ನಮ್ಮ ಪಮ್ಮಿ ಅಂತ. ಬೆಲ್ಟ್ ಹಾಕ್ದೇ ಅವ್ರಿಗೆ ಏನಾದರೂ ಹಾಗೆ ಬಿಟ್ಬಿಟ್ರೆ ನಮ್ಗೆ ಯಾರಂತಲೇ ಗೊತ್ತಾಗಲ್ಲ. ಅಷ್ಟು ಅಂದರೆ ಅಷ್ಟು ಒಂದೇ ಥರ ಇದ್ದಾರೆ ಅವರು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಓಕೆ, ಟಾಟಾ, ಬಾಯ್ ಎಲ್ರಿಗೂ, ಗುಡ್ ನೈಟ್.